ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಕೂಲಿ ಕಾರ್ಮಿಕರಿಗೆ ಕೆಲಸದ ಸಾಮಗ್ರಿಗಳ ಕಿಟ್ ವಿತರಣೆ ಹಾಗೂ ಬೀದಿ ಬದಿ ರಸ್ತೆ ವ್ಯಾಪಾರಿಗಳಿಗೆ ಛತ್ರಿ ವಿತರಣಾ ಕಾರ್ಯಕ್ರಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಎಸ್ ಸುಕುಮಾರನ್ ರವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರು ಹಾಗೂ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ ರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ರಸ್ತೆ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಿಸಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ದೇಶದ ಅಭಿವೃದ್ಧಿಗೆ ರೈತರು ಹಾಗೂ ಕಾರ್ಮಿಕರ ಪಾತ್ರ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ಜನಪರ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರಿಗೆ ಹೆಚ್ಚಿನ ರೀತಿ ಅಭಿವೃದ್ಧಿ ಒದಗಿಸಲು ಸಹಕರಿಸುವುದು ಎಂದು ನುಡಿದರು. ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರು ಮಾತನಾಡಿ ಸಮಸ್ತ ಕಾರ್ಮಿಕರ ವರ್ಗಕ್ಕೆ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಸುಕುಮಾರನ್ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಹೇಶ್, ಬೆಂಗಳೂರು ಕೇಂದ್ರ ಪರಿಶಿಷ್ಟ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್ ಹಾಗೂ ಗ್ಯಾರಂಟಿ ಯೋಜನೆಯ ಸಮಿತಿಯ ಅಧ್ಯಕ್ಷರಾದ ಉಮೇಶ್, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್ ಹಾಗೂ ಮೈನಾರಿಟಿ ಮುಖಂಡರಾದ ಸಲೀಂ, ಬ್ಲಾಕ್ ಅಧ್ಯಕ್ಷರಾದ ಸರ್ವಣ ಹಾಗೂ ವಾರ್ಡ್ ಅಧ್ಯಕ್ಷರಾದ ಪ್ರಭಾಕರ್, ಎಂ ಅನಿಲ್ ರಘುಪತಿ ಹಾಗೂ ಮುಖಂಡರುಗಳಾದ ಸಂಪತ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ವಿಶ್ವರವರು ಹಾಗೂ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಹಳ ಮುಖ್ಯವಾಗಿರುವಂಥದ್ದು ಏನಂತ ಹೇಳಿದ್ರೆ, ಏನು ಅದರಲ್ಲೂ ಕೂಡ ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿದ್ದಾರೆ, ಅಂಥವ್ರಿಗೆ ಬಹಳ ಯೋಜನೆಗಳಿದೆ. ಆ ಎಲ್ಲ ಯೋಜನೆಗಳು ನಮ್ಮ ಜನರಿಗೆ ಸಿಗುವಂತ ರೀತಿಯಾಗಿ ಆಗ್ಬೇಕು. ಬಹಳ ವರ್ಷಗಳಿಂದ ನಾವು ಕ್ಯಾಂಪ್ಗಳನ್ನೆಲ್ಲ ಮಾಡಿ ಅದರಲ್ಲಿ ಏನು ಆ, ಅದರಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೋಬೇಕು, ನೋಂದಣಿ ಮಾಡ್ಕೋಬೇಕು. ಆ ಅದನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬಹಳ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಅನೇಕ ಜನ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಇವತ್ತು ಕಟ್ಟಡ ಕಾರ್ಮಿಕರಿಗೆ ಬಹಳ ಎಲ್ಲಾ ರೀತಿಯ ಅನುಕೂಲ ಸಿಕ್ಕುವಂತ ಯೋಜನೆಗಳಿದೆ. ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂತ ಕಾರ್ಯಕ್ರಮ ಇದೆ, ಮದುವೆ ಆದ್ರೆ ಮದುವೆಗೆ ಹಣ ಕೊಡುವಂತ ಕಾರ್ಯಕ್ರಮ ಇದೆ, ಅವರ ಮನೆಯಲ್ಲಿ ಅವರು ತಿರುವುದಾದ್ರೂ ಕೂಡ ಅದಕ್ಕೆ ಸಹಾಯಧನ ನೀಡುವಂತ ಕಾರ್ಯಕ್ರಮ ಇದೆ, ಮತ್ತು ಪೆನ್ಷನ್ ಕೊಡುವಂತ ಕಾರ್ಯಕ್ರಮ ಇದೆ, ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಕೊಡುವಂತ ಕಾರ್ಯಕ್ರಮ ಇದೆ. ಬೇಕಾದಷ್ಟು ಯೋಜನೆಗಳಿದೆ.
ಆದ್ರೆ ಅನೇಕ ಜನ ಆ ಮೆಂಬರ್ಶಿಪ್ ಅನ್ನ, ಆ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿರೋದಿಲ್ಲ. ಅದಕ್ಕೇನೆ ಇವತ್ತು ಈಗಾಗಲೇ ಹಲವಾರು ಜನ ಬಹು ಬಹಳ ಜನ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಏನು ಪಕ್ಷ, ನಮ್ಮ ಪಕ್ಷದ ಕಾರ್ಯಕರ್ತರು ಅನೇಕ ಎಲ್ಲರಿಗೂ ಹೋಗಿ ತಿಳುವಳಿಕೆ ನೀಡಿ ನಾವು ನಮ್ಮ ಆ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಮತ್ತು ಬಹಳ ಜನ ರಿಜಿಸ್ಟ್ರೇಷನ್ ಅಮೌಂಟ್ ಕೂಡ ಕಟ್ಟಕ್ಕೆ ರೆಡಿ ಇರಲಿಲ್ಲ. ಅಂತವ್ರಿಗೆ ನಾವೇ ದುಡ್ಡು ಕೊಟ್ಟು ಅವ್ರಿಗೆ ರಿಜಿಸ್ಟರ್ ಮಾಡಿಸಿ ಕೂಡ ಕೊಟ್ಟಿದ್ದೀವಿ. ಆದ್ರೆ ಪ್ರತಿ ವರ್ಷ ಅದನ್ನ ರಿನ್ಯೂ ಮಾಡ್ಕೋಬೇಕು. ಅದೆಷ್ಟೋ ನೂರೈವತ್ತು ರೂಪಾಯಿ ಏನೋ ಬರ್ತದೆ. ಆ ನೂರ್ ನೂರೈವತ್ತು ರೂಪಾಯಿನೂ ಕೂಡ ರಿನ್ಯೂವಲ್ ಅಮ್ಮ ದುಡ್ಡನ್ನ ಕಟ್ಟೋದಿಲ್ಲ. ಅವಾಗ ಏನಾಗುತ್ತೆ, ಲ್ಯಾಪ್ಸ್ ಆಗ್ತದೆ. ಅವಾಗ ಏನಾದ್ರು ಹೆಚ್ಚು ಕಡಿಮೆ ಆದಾಗ ನಿಮ್ಗೆ ಆ ಹಣ ಸಿಗೋದಿಲ್ಲ. ಅದರಿಂದ ಇಂಥ ಒಳ್ಳೊಳ್ಳೆ ಯೋಜನೆಗಳೇನಿದೆ, ಇದು ಕೂಡ ಕಾಂಗ್ರೆಸ್ ಪಕ್ಷನೇ ಶುರು ಮಾಡಿರ್ತಕ್ಕಂಥ ಒಂದು ಯೋಜನೆ ಇದು. ಯಾವ ಯಾವುದೇ ಒಂದು ಕಾಂಟ್ರಾಕ್ಟ್ ನಡೆದ್ರೆ ಈ ರಾಜ್ಯದಲ್ಲಿ, ಒಂದು ಬಿಲ್ಡಿಂಗ್ ಕಟ್ಟಡ ಕೆಲಸ ಇರ್ಬೋದು ಅಥವಾ ಸಿವಿಲ್ ಕಾಮಗಾರಿ ಇರ್ಬೋದು, ಯಾವುದೇ ನಡೆದ್ರೆ ಅದರಲ್ಲಿ ಸೆಸ್ ಅನ್ನ ಸುಮಾರು ಒಂದು ಪರ್ಸೆಂಟ್ ಅನ್ನ ಈ ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಹೋಗ್ತದೆ, ಈ ಬೋರ್ಡ್ಗೆ ಹೋಗ್ತದೆ. ಯಾವುದೇ ಕೆಲಸ ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಯಾರೇ ಒಂದು ಬಿಲ್ಡಿಂಗ್ ಕಟ್ಟಿದ್ರೆ ಇನ್ನೊಂದು ಮಾಡಿದ್ರೆ ಒಂದ್ ಪರ್ಸೆಂಟ್ ಸೆಸ್ ಅನ್ನ ನಾವು ತಗೊಳ್ಳೋದಕ್ಕೆ ನಾವು ತೀರ್ಮಾನ ಮಾಡೋದು. ಆ ದುಡ್ಡು ಇವತ್ತು ಸಾವಿರಾರು ಕೋಟಿ ರೂಪಾಯಿ ನಮ್ಮ ಹತ್ರ ಇದೆ, ಸಾವಿರಾರು ಕೋಟಿ ರೂಪಾಯಿ ಇದೆ. ಅದು ಸರಿಯಾಗಿ ಖರ್ಚಾಗ್ಬೇಕು. ಇವತ್ತು ಅದರಿಂದನೇ ಅನೇಕ ಯೋಜನೆಗಳು, ಇವತ್ತೆಲ್ಲ ಕಿಟ್ಗಳನ್ನ ಏನ್ ಕೊಡ್ತಾ ಇದೀವಿ, ಎಲೆಕ್ಟ್ರಿಷಿಯನ್ಗೆ ಬೇಕಾಗಿರುವಂತ ಕಿಟ್ಟು, ಗಾರೆ ಕೆಲಸ ಮಾಡೋರ್ಗೆ ಒಂದು ಕಿಟ್ಟು, ಆಮೇಲೆ ಪ್ಲಂಬರ್ಗೆ ಒಂದು ಕಿಟ್ಟು, ಈ ತರ ಎಲ್ಲ ಏನೇನು ಅವ್ರಿಗೆ ಕಾರ್ಮಿಕ ವಿಭಾಗದ ಕಿಟ್ಗಳು ಕೊಡ್ತಾ ಇರುವಂತದ್ದು, ಇದೆಲ್ಲ ಕೂಡ ಈ ಈ ಹಣದಿಂದ ನಾವು ನಿಮಗೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸ್ಕಾಲರ್ಶಿಪ್ ಕೂಡ ಇದರಿಂದನೇ ಕೊಡೋಕೆ ಸಾಧ್ಯ ಆಗ್ತದೆ, ಲೋನ್ ಕೊಡೋದಕ್ಕೂ ಇದರಿಂದ ಸಾಧ್ಯ ಆಗ್ತಾ ಇದೆ, ಪೆನ್ಷನ್ ಕೊಡೋದಕ್ಕೂ ಇದಕ್ಕೆ ಸಾಧ್ಯ ಆಗ್ತಾ ಇದೆ. ಅಂದ್ರೆ ಇದು ಬಹಳ ಒಂದು ಒಳ್ಳೆಯ ಯೋಜನೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಮಾಡಿರ್ತಕ್ಕಂಥದ್ದು. ಅದನ್ನ ನಮ್ಮ ಜನ ಉಪಯೋಗ ಪಡ್ಕೋಬೇಕು. ಅದೇ ರೀತಿಯಾಗಿ ಇವತ್ತು ಹೊಸ ಮೊನ್ನೆ ಒಂದು ತಿಂಗಳಿಂದ ನಾವು ಈ ಗಿಗ್ ವರ್ಕರ್ಸ್ಗೆ ಒಂದು ಕಾನೂನನ್ನು ಪಾಸ್ ಮಾಡಿದ್ವಿ. ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈಗ ಗಿಗ್ ವರ್ಕರ್ಸ್ಗೆ ಅವ್ರಿಗೂ ಕೂಡ ಒಂದು ಹೊಸ ಕಾನೂನನ್ನ ನಾವು ಪಾಸ್ ಮಾಡಿದೀವಿ. ಅದೀಗ ಅನುಷ್ಠಾನಕ್ಕೆ ತಗೊಂಡ್ ಬರ್ತಾ ಇದೀವಿ. ಅದು ನಮ್ಮ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ ಮತ್ತು ಬಿಲ್ ಕೂಡ ಅದನ್ನ ಅಮೆಂಡ್ಮೆಂಟ್ ಅನ್ನ ಪಾಸ್ ಮಾಡ್ಕೊಂಡಿದ್ದೀವಿ. ಆ ಅದ್ರ ಮುಖಾಂತರ ಅನೇಕ ಜನ ಈ ಓಲಾ ಮತ್ತು ಊಬರ್ ಕಾರ್ಗಳು ಓಡಿಸ್ತಾರೆ, ಆಮೇಲೆ ಈ ಝೊಮ್ಯಾಟೊ ಮತ್ತು ಯಾವ್ದದು ಸ್ವಿಗ್ಗಿ, ಝೊಮ್ಯಾಟೊ ಅದಕ್ಕೆಲ್ಲ ಡೆಲಿವರಿ ಮಾಡುವಂಥದ್ದು ಅಂತ ಎಲ್ಲ ಕೆಲಸಗಳು ಮಾಡ್ತಾರೆ. ಅವ್ರಿಗೂ ಕೂಡ ಇದೇ ತರ ಸೆಸ್ ಅನ್ನ ತಗೊಂಡು ಆ ಯಾರು ಕಂಪನಿಗಳಿದೆ ಅವರಿಂದ ಅದು ಎಷ್ಟು ಪರ್ಸೆಂಟೇಜ್ ಅಂತ ಒಂದರಿಂದ ಎರಡು ಪರ್ಸೆಂಟ್ ಆಗ್ಬೋದು, ಅದು ತಗೊಂಡು ಆ ಎಲ್ಲ ಜನರಿಗೆ ಒಂದು ಭದ್ರತೆ ನೀಡುವಂತ ಒಂದು ಕಾರ್ಯಕ್ರಮವನ್ನ ಈಗ ನಾವು ತಗೊಂಡ್ ಬರ್ತಾ ಇದ್ದೀವಿ ಮುಂದಿನ ದಿವಸಗಳಲ್ಲಿ.
ದಿವಸ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ಘಟಕದಿಂದ ಈ ಕಾರ್ಮಿಕ ದಿನಾಚರಣೆ ನಾವು ಮಾಡಿದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದಂತ ನಮ್ಮ ಜನಪ್ರಿಯ ಶಾಸಕರು ಆಗ ಆರೋಗ್ಯ ಸಚಿವರಾದ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಆಶೀರ್ವಾದ ಕಾರಣ ಅವ್ರು ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರಾದ ಕೆ ಪುಟ್ಟಸ್ವಾಮಿ ಅವರು ನಮ್ಗೆ ನೆರವು ನೀಡಿದ್ರು. ಯಾಕಂತ ಹೇಳಿದ್ರೆ ಇವಾಗ ಇನ್ನು ಇತ್ತೀಚೆಗೆ ತಾನೇ ನಾವು ಅಧ್ಯಕ್ಷರಾಗಿ ಬಂದಿದ್ವಿ. ಇದ್ರೂ ನಮ್ಗೆ ಈ ಕಾರ್ಮಿಕ ಘಟಕದ ಏನೇನು ಮಾಹಿತಿ ಕೊಡ್ಬೇಕು ಅನ್ನೋದೆಲ್ಲ ಕೇಳಿಸಿ ನಮ್ಗೆ ಅಲ್ಲಿಂದ ಕಾರ್ಮಿಕರಿಗೆ ಒಳಿತಾಗದಂತ ಕಾರ್ಮಿಕ ಕಿಟ್ಗಳು ತರಿಸಿ ಈ ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ಮಾಡಲು ಅವರು ಸಹಕಾರ ನೀಡಿದ್ದಾರೆ. ನಮ್ಮ ಕೈಲಾಗದಂತ ಎಲ್ಲಾ ರೀತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ನಮ್ಮ ಸಾಹೇಬ್ ದಿನೇಶ್ ಅವರ ನೇತೃತ್ವದಲ್ಲಿ ಕಾರ್ಮಿಕ ರಾಜ್ಯ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಕಾರ್ಮಿಕ ಘಟಕದಲ್ಲಿ ಏನೇನು ಕಾರ್ಯ ಕಾರ್ಯಕ್ರಮಗಳಿದೆಯೋ ಅದೆಲ್ಲ ನಾವು ನಮ್ಮ ಫಲಾನುಭವಿಗೆ ತಲುಪುವಂತ ಕೆಲಸ ಮಾಡ್ತೀವಿ. ಶಿಕ್ಷಣ ಶಿಕ್ಷಣ ಸಹಾಯ ಆಗಿರ್ಬೋದು, ಇಲ್ಲ ಕಾರ್ಮಿಕರಿಗೆ ಮಕ್ಕಳಾದ ಅವ್ರಿಗೆ ಮದುವೆ ಸಹಾಯಧನ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮ ಏನೇನು ಇದೆಯೋ ಅಂಥದ್ದೆಲ್ಲ ನಾವು ಕಾರ್ಮಿಕ ಘಟಕದಿಂದ ನಾವು ಒಂದು ಜನರಿಗೆ ತಲುಪುವಂತ ಕೆಲಸ ಮಾಡ್ತೀವಿ. ಗಾಂಧಿನಗರದಲ್ಲಿ ಕಾಂಗ್ರೆಸ್ ಅನ್ನು ಬಲಪಡಿಸುವ ಕೆಲಸ ಮಾಡೇ ಮಾಡ್ತೀವಿ.
ರಾಷ್ಟ್ರ ಕಾರ್ಮಿಕರ ದಿನಾಚರಣೆ ಪರವಾಗಿ ಇವತ್ತು ಏನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗ ಪರವಾಗಿ ಏನೊಂದು ಅದ್ದೂರಿ ಕಾರ್ಯಕ್ರಮವನ್ನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಸುಕುಮಾರ್ ಅವರು, ನಮ್ಮ ಆರೋಗ್ಯ ಸಚಿವರು, ಶಾಸಕರು, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಅವರ ಹಸ್ತದ ಕೆಳಗೆ ಮತ್ತು ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ಸಮಾನರಾದ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರ ಮಾರ್ಗದರ್ಶನ ಮೇರೆಗೆ ಏನೊಂದು ಅದ್ದೂರಿ ಕಾರ್ಯಕ್ರಮ ಸುಕುಮಾರ್ ಅವರು ಮಾಡಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಎಲ್ಲಾರ್ಗೂ ಸ್ಥಾನಮಾನ ಸಿಕ್ಕೇ ಸಿಕ್ಕುತ್ತೆ. ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಬಂದು ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಅದು ನೇಮಕವಾಗಿ, ಅದು ಸೆಲೆಕ್ಟೆಡ್ ಅಲ್ಲ ಎಲೆಕ್ಟೆಡ್ ಆಗಿ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಗಾಂಧಿನಗರ ಬ್ಲಾಕಿಗೆ ಸೇವೆ ಸಲ್ಲಿಸಿ ಈಗ ಸಾಹೇಬ್ರವರ ಸೇವೆಯನ್ನು ಗುರುತಿಸಿ ಅವ್ರು ಇನ್ನೂ ಮಟ್ಟಿಗೆ ಅವ್ರನ್ನ ಬೆಳೆಸಬೇಕು ಅಂತ ಹೇಳಿ ಅವ್ರನ್ನ ಸಾಹೇಬರು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಅವ್ರನ್ನ ಈಗ ಕಾರ್ಮಿಕರ ಅಧ್ಯಕ್ಷರಾಗಿ ಗಾಂಧಿನಗರ ಬ್ಲಾಕ್ ಮಾಡಿದ್ದಾರೆ. ಮಾಡಿದ ಕೂಡಲೇ ಮಾಡಿದ ಕೂಡಲೇ ಕೂಡಲೇ ಈಗ ಮೊದಲನೇದಾಗಿ ಒಂದು ಅದ್ದೂರಿ ಕಾರ್ಯಕ್ರಮ ಅವ್ರು ಕೊಟ್ಟಿದ್ದಾರೆ. ಇನ್ನ ಮುಂದೆ ನಾನು ಅವ್ರಿಗೆ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ಮಿಕ ವಿಭಾಗದಲ್ಲಿ ಏನೇನು ಅನುಕೂಲಗಳಿದೆಯೋ, ಏನೇನು ಸವಲತ್ತುಗಳಿದೆಯೋ, ಏನೇನು ಕೊಡಬೇಕಾಗಿದೆಯೋ ಅವರಿಗೆ ಅದನ್ನೆಲ್ಲ ಒಂದು ಅಪ್ಲಿಕೇಶನ್ ಮಾಡಿ ಒಂದು ಪಾಂಪ್ಲೆಟ್ ಮಾಡಿ ಸಾಹೇಬ್ರ ಮನೆ ಅವರ ಸ್ಪೀಚಲ್ಲಿ ಹೇಳಿದ್ದಾರೆ. ಅದನ್ನೊಂದು ಪಾಂಪ್ಲೆಟ್ ಮಾಡಿ ಸಾಹೇಬ್ರ ಫೋಟೋ ಗಿಟೆಲ್ಲ ಹಾಕಿ ಸಾಹೇಬ್ರ ಕಡೆಯಿಂದ ಒಂದು ಪಾಂಪ್ಲೆಟ್ಗಳು ಮಾಡಿ ಮನೆ ಮನೆಗೆ ವಿತರಣೆ ಮಾಡ್ಬೇಕು. ಯಾಕಂದ್ರೆ ಕೆಲವರಿಗೆ ಗೊತ್ತಿಲ್ಲ ಇದ್ರಲ್ಲಿ ಏನೇನ್ ನಮಗೆ ಸವಲತ್ತುಗಳಿದೆ ಅಂತ ಗೊತ್ತಿಲ್ಲ ಜನರಿಗೆ, ಕಟ್ಟಡ ಕಾರ್ಮಿಕರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅದನ್ನ ತಿಳುವಳಿಕೆ ಮಾಡಿ ಮನೆ ಮನೆಗೆ ಪಾಂಪ್ಲೆಟ್ ಕೊಟ್ಟು ಇನ್ನೂ ಜಾಸ್ತಿ ನೋಂದ ಮಾಡಿಸಿ ಜನಗಳನ್ನ ಮಾಡಿಸಿ. ಕೆಲವ್ರು ಏನ್ ಮಾಡವ್ರೆ, ಲಾಸ್ಟ್ ಟೈಮ್ ಮಾಡಿರೋರು ಒಂದ್ ವರ್ಷದ ಮೇಲೆ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ. ಯಾಕಂದ್ರೆ ರಿನ್ಯೂವಲ್ ಏನೋ ದುಡ್ಡು ಕಟ್ಬೇಕು ಅಂದ್ಬಿಟ್ಟು ಮಾಡಿಸಿಲ್ಲ. ಇವಾಗ ಅದನ್ನೂ ಸರ್ಕಾರ ಫ್ರೀ ಮಾಡಿದೆ. ಅದನ್ನ ಅನುಕೂಲಕ್ಕೆ ಪಡಿಸ್ಕೊಂಡು ಎಷ್ಟು ಜನಕ್ಕಾಗತ್ತೋ ಬಡ ಜನಕ್ಕೆ ಸಹಾಯ ಮಾಡಂತ ಒಂದು ಮಾಡಿ ಅಂತ ನಾನು ಸುಕುಮಾರ್ಗೆ ಕೇಳ್ಕೊತಾ ಇದ್ದೀನಿ. ಈ ಚೆನ್ನಾಗಿ ಮಾಡಿದಿರ ಪ್ರೋಗ್ರಾಮ್, ಇನ್ನು ಮುಂದಕ್ಕೆ ಇದೇ ತರ ಬೆಳ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ನನ್ನ ಆಶೀರ್ವಾದ ಅಷ್ಟೇ.